ಬಂದ್ರೆ ಅಪ್ಪ ಬರ್ರಿ, ಈಗ ಬಂದ್ರ ಚಾ ಚಾ ಮಾಡ್ತೀನಿ, ಚಾ ಕುಡೀರಿ, ಕೈಕಾಲು ಮಾಡಿ ತಕೊಂಬೋರಿ ಹೋಗಿ. ಚಾ ಕುಡೀರಿ, ಚಾ ಕುಡಿ. ಚಾ ಕುಡಿದ್ರ ತಗೊಂಬರ್ರಿ ಪಟ್ನ.
ರಾಮ ಸೀತೆಯ ಗಂಡ, ಈಶಾ ಗಣಪನ ಮಗ. ಈಶನ ಮಗ ಗಣಪ.
ಸರ್ಲೆ ಅಡ್ ಅಡ್ ನಿಂದ್ರಬೇಡ ಸರ್ಲೆ. ಅಡ್. ಹಾ ಹಾ, ರೊಕ್ಕ ಕೊಡ್ರಿ ರೊಕ್ಕ, ಬಾರಿಗೆ ಹೋಗ್ಬೇಕು ನಾನು, ಟೈಮ್ ಆಗತ್ತ.
ಎಲ್ಲಿಂದ ಕೊಡ್ಬೇಕು ನಿಂಗೆ ರೊಕ್ಕ? ದುಡಿತೀಯಾ ದುಡ್ಡು ಪಡ್ತೀಯಾ?
ದೇವ್ರ ಮನೆ ತೆಗಿತೈತಿ, ನಾ ತೀರ್ಥ ಕುಡಿಯಕ್ ಹೋಗ್ಬೇಕು, ರೊಕ್ಕ ಬೇಕು ನಂಗೆ ಈ ಸದ.
ಏನ್ ದುಡಿತೀಯ? ದುಡಿಯಲ್ಲ ಅದು ಏನೂ ಇಲ್ಲ, ಬರೇ ರೊಕ್ಕ ರೊಕ್ಕ ಅಂತೀಯಾ? ನಿನ್ನಿನೂ ಕೊಟ್ಟಿನಿ, ಇವತ್ತಿನ ಕೊಡ್ಬೇಕೆ ನಿಂಗೆ ರೊಕ್ಕ?
ದಿವ್ಸ ಕೊಡ್ಬೇಕು ನನಗ, ನಾ ಕುಡಿಯವ ಅಂದ್ರ ಕುಡಿಯವ, ರೊಕ್ಕ ಬೇಕು ನನಗ.
ಅದರಿಂದ ಏನ್ ಬರ್ತ ನಿಂಗ ಕುಡಿಯೋದ್ರಿಂದ?
ನಾನು ಎದುರು ನಿಂತ್ ಮಾತಾಡೋಷ್ಟು ಧೈರ್ಯ ಯಾರು ಕೊಟ್ರಿ ನಾನು? ಆ ಎದುರು ನಿಂತ್ ಮಾತಾಡ್ತಿ? ಎದುರು ನಿಂತ್ ಮಾತಾಡ್ತಿ? ರೊಕ್ಕ ಕೊಡ್ರ, ಕೊಡ್ತಿರಲ್ಲ ರೊಕ್ಕ? ಹಾ, ಇವತ್ತು ಸಿಕ್ಕ ರೊಕ್ಕ, ನಾಳೆ ಹಿಂಗ ಬೇಕು, ಇಲ್ಲ ಅಂದ್ರ.
ಯವ್ವ ಯವ್ವ ಅಳ್ಬೇಡ ಬಿಡು ಬೇ.
ಬೇ ನಾ ಓದಿ ಇಂಜಿನಿಯರ್ ಬೇ, ನಿನ್ನ ಅಪ್ಪನ ಅಕ್ಕನ ಎಲ್ಲಾರು ನೋಡ್ಕೊಂತೀನಿ ಬೇ.
ಯವ್ವ ಯವ್ವ ಅಳ್ಬೇಡ ಬಿಡು ಬೇ ಯವ್ವ. ನಾನು ಚಂದಾಗ ಕಲಿತೀನಿ, ಕಲಿದು ಒಂದೊಳ್ಳೆ ಜಾಬ್ ತಗೊಂಡು ನಿನ್ನ ಮತ್ತೆ ತಮ್ಮರ್ನ ಮನಿನ ಎಲ್ಲಾನು ಚೆನ್ನಾಗಿ ನೋಡ್ಕೊಂತೀನಿ. ಅಳ್ಬೇಡ ಬೇ ಯವ್ವ. ಅಪ್ಪ ಇರೋದು ಯಾವಾಗಲೂ ಹಿಂಗ, ನಿಂಗೆ ಗೊತ್ತೈತಿಲ್ಲ.
ಯವ್ವ ಅಳ್ಬಾರ್ದು ಯವ್ವ, ಅಪ್ಪನ ಹಿಂಗ ನಾನು ಪೊಲೀಸ್ ನೌಕರಿ ತೊಗೊಂತೀನಿ.
ಆಯ್ತಾರಪ್ಪ ಆಯ್ತಾರಪ್ಪ, ಅಳಲ್ಲ, ನೀವು ಅಳಕ್ ಹೋಗ್ಬೇಡ್ರಿ. ಆ ಬಾಡೆ ಅಂಕ್ರು ಹಂಗ. ನೀವು ಚಂದಾಗ ಸಾಲಿ ಕಲ್ತು ನೌಕರಿ ತೋರಿ, ನಿಮ್ಮ ಆಸೆ ಎಲ್ಲ ಈಡೇಸ್ರಿ. ಆಯ್ತಾ, ನಾ ಅಳಲ್ಲ, ಹೋರಿ.
ಮರುದಿನ.
ಯಾವ ಸಾಲಿ ಹೋಗಿ ಬರ್ತೀವಿ.
ಆಯ್ತು, ಹೋಗ್ಬರ್ರಿ. ಉಡಾಳ್ ಹುಡುಗ್ರ ಜೊತೆ ಕೂಡಿ ನೀವು ಹಾಳಾಗಕ್ ಹೋಗ್ಬೇಡ್ರಿ. ಆ ಸಾಲೆ ಚಂದಾಗ ಇರ್ರಿ.
ಸಾಲಿ ಬಿಡ್ತೀವಿ.
ಸಾಲ್ ಬಿಡ್ಬೇ.
ಸಾಲಿ ಬಿಡ್ತಾ ಕೈಕಾಲು ಮಾಡಿ ತಕೊಂಬರ್ರಿ, ತಿನ್ನಕ್ಕೆ ಏನಾರು ಮಾಡಿ ಕೊಡ್ತೀನಿ. ನಾವು ಬಡ್ರದೀವಪ್ಪ, ಮ್ಯಾಗಿ ಗೀಗಿ ಏನಿಲ್ಲ, ಮಾತ್ರ ಮಂಡಾಳದ ಅವಕ್ಕ ಒಗ್ಗರಣೆ ಕೊಡ್ತೀನಿ, ತಿನ್ನಂತ್ರಿ.
ಆಯ್ತು.
ಆಯ್ತು, ತೊಗೊಂಬರ್ರಿ ತೊಗೊಂಬರ್ರಿ. ಹೋದ್ರಿ ಚಂದಾಗ, ಗುದ್ದಾಡ್ಬೇಡ್ರಿ.
ಆಯ್ತು.
ಏಯ್, ಬಾಗಿಲು ಇಲ್ಲಿ ಹೆಂಗ್ ಬಂತದ? ಹೇಳದ್ನೆಲ್ಲ ಕಿತ್ತು ಬಿಡು ಅಂತೇಳಿ ಅಲ್ಲಿ ನಿಂತಿದ್ದಿಲ್ಲ ಅಂತಂದ್ರಲ್ಲ. ಹೇಳ ಬರುತ್ತೆ ನೀವು ಮಕ್ಕಳ, ನೀವು ಮಕ್ಕಳಲ್ಲೇ, ನೀವು ಬಾಗಿಲು ಇಲ್ಲಿ ಯಾಕೆ ತಂದ್ರಲ್ಲೇ? ಎದಕ್ ತಂದೆ, ಎದಕ್ ತಂದೆ? ನಾ ಕುಡಿತೀನಿ. ಮೇಸ್ತ್ರಿಗೆ ಹೇಳಿ ಆ ಕಡೆ ಇಡಿಸಿ, ನಾನು ನಿನ್ ಕಡೆ ಕಿತ್ತಿಟ್ಟಿ. ಎದಕ್ ಕಿತ್ತಿಟ್ಟಲೆ?
ನೀ ಕುಡ್ದು ಬಂದೆ ಹಿಂಗ ಆಗತ್ತದ.
ಅದನ್ನ ಕುಡ್ದು ಬಂದೀನಿ, ನಾನು ಕುಡ್ದು ಬಂದೀನಿ. ಮೇಸ್ತ್ರಿಗೆ ಕುಡಿಸೀನಿ, ಅವ ಆ ಕಡೆ ಇಟ್ಟಾನ, ನೀ ಹೆಂಗೆ ಕಡೆ ಇಟ್ಟಿ?
ನೀನೇ ಇಟ್ಟಿ, ನೀನೇ ನೆನ್ಪಂದಿ ನೋಡ.
ಏ ಮಂಗ್ಯನ ಮಗನ, ನನಗೆ
ಏ
ಲೇ, ನೀ ಕಿತ್ತಿಟ್ಟಿಲ್ಲ ನೋಡಿ, ನಾನು ನೋಡಿನಿ. ನೀನು ಕೂಡ ಎಲ್ಲ ನಂಗೆ ಗೊತ್ತೈತಿ.
ಯಪ್ಪ ಹಾಕಿತ್ತಯಪ್ಪ, ನಿನ್ಗೆ ಕುಡಿದು ಬಂದಿಲ್ಲ, ಬಾಗಿಲಲ್ಲಿ ತಲೆ ಆಯ್ತದ ನೀನ್.
ನೀ ಕಿತ್ತಿಟ್ಟಿಲೆ? ನೀ ಕಿತ್ತಿಟ್ಟೆ? ಯಾರು ಕಿತ್ತಿಟ್ರಲೇ?
ಯಪ್ಪ ಯಪ್ಪ, ಅವ್ರಿಗೆ ಬುದ್ಧಿ ಇಲ್ಲ ಬಿಡು, ನೀನ ಕಟ್ಟಿಸವ, ನಿನ್ಕಿಂತ ಅವ್ರಿಗೇನ್ ಗೊತ್ತಿರತ್ತ, ಅವ್ರಿಗೆ ಗೊತ್ತಿಲ್ಲ.
ಹಾ, ನೀ ನೋಡ್ದೆ ನಮ್ಮ ದಡ್ರದರು. ನೀ ಬಲೆ ಅನ್ನೋದಕ್ಕೆ ಸುಮ್ಮನೆ ನೋಡ್ದೆ ಅವ್ರು ನಿಲ್ಲ ನೋಡಿ ಒತ್ತು ಬಿಡ್ತಿದ್ದೆ.
ಹಾ, ರೊಕ್ಕ ತಂಬರ್ರಿ, ಹೇಳಿದ್ನಿಲ್ಲ ನಿನ್ನೆ, ಟೈಮ್ ಆಗೈತಿ ಈಗ.
ಮಜಾ ಜೋಡಾದೇನು? ಮಜಾ ಕುಡು ಬಂದೇನು? ಮತ್ತೆ ಯಾವ ಸಾಹಸ ಮಾಡಿ ಕುಡು ಬರ್ತೀನಿ ನೀನು?
ಏ ಎಲ್ಲ ಹುಡುಕಾಗ ಸಸಿ ಡಬ್ಬೆಗೆ ಇರ್ತಾವ ನೋಡ, ತಂಬಾಗ.
ಏನ್ ದೊಡ್ಡ ದುಡ್ದು ಇಟ್ಟಿ ನೋಡು ತೊಂಬ ಅನ್ನಕ.
ಬಡ ಬಡ ಹುಡುಕ್ ತಂಬ.
ಯಪ್ಪ ರೊಕ್ಕ ಇಲ್ಲ ಎಲ್ಲಿ?
ತಂಬರ್ರಿ ಹೋಗಿಲ್ಲ, ಕಲ್ಲಿಗೆಲ್ಲ ಹೋಗಿತ್ ನೋಡು, ತಂಬ.
ಯಾವ ನಾ ದುಡಿತೇನೆ ಅಂತ ರೊಕ್ಕ ಎಲ್ಲಿ ಬರ್ತಾವ?
ಹುಡುಕಾಡ್ ತಂಬರೇ.
ರೊಕ್ಕ ಇಲ್ಲ ಇಲ್ಲಿ ಸಿಗವಲ್ವು.
ಆಕಿ ಇರ್ಬಿ ಡಬ್ಬೆ ನೋಡಲ್ಲ ಐತ್ ನೋಡು, ಅಲ್ಲಿ ಕಾಣತ್ ನೋಡು.
ಅದ್ರಾಗ ಇಲ್ಲ.
ಐತಳೆ ಹುಡುಗ್ಯಾರ ಹುಡುಕ್ತೇನೆ.
ಯಾವ ಯಾವ ರೊಕ್ಕ ರೊಕ್ಕ ಅನ್ನಕತ್ತಾನೆ.
ಏ ಎಲ್ಲಿಂದ ತರ್ಬೇಕು ನಿಂಗ್ ರೊಕ್ಕ? ಇಲ್ಲ ಅಂತ ಹೇಳಿ ಅರ್ಥ
ನಿನ್ನೆ ಬಡ್ದಿದ್ದು ಅರ್ರು ಇಲ್ಲ ನಿಂಗ, ಒಳ್ಳೆ ಬಡಿಬೇಕು, ಅಲ್ಲಿ ಮಠ ಸುತ್ತಾಗಲ್ಲ ಅದು. ಹಾ, ತಾಳಿ ಬಿಚ್ಕೊಡು, ನನಗೆ ಒಂದ್ ವಾರ ಕುಡಿದ್ನಿ.
ನಾ ಕೊಡಲ್ಲ ಇದ್ನ.
ಬಿಚ್ಚ ಕೊಡ್ಬೇಕ, ನಾ ಒಂದ್ ವಾರ ಕುಡಿದ್ನಿ, ರೊಕ್ಕ ಬೇಕು ನನಗ.
ನಮ್ಮ ಅಪ್ಪ ಮನಿಂದ ತಂದೇನಲ್ಲ, ನಾ ಕೊಡಲ್ಲ.
ಬಿಚ್ಚ ಸೊಳ್ಳೆ ಬಿಚ್ಚಿಸ್ಕೊಡು, ಬಿಚ್ಚಿಸ್ಕೊಡು. ಕೊಡ್ರಿ. ನಾಳೆಯಿಂದ ಇದೇ ತರ ರೊಕ್ಕ ಬೇಕು ನಂಗ, ಇಲ್ಲ ಅಂದ್ರ ಮೈನ್ ಬಡ್ತೀನಿ ನೋಡು, ಹಂಗ ಬಿಡ್ತೀನಿ ಒಳ್ಳೆ. ನಂಗ ನಾಳೆಯಿಂದ ರೊಕ್ಕ ಬೇಕು ಹೇಳ್ ನೋಡಿ ಈಗ.
ನಮ್ಮಪ್ಪ ಎಂತ ಗಂಡ ಮಾಡಿಕೊಟ್ರನ, ನನ್ ಬಾಳೆ ಸರಿನಾ ಇಲ್ಲ ನೋಡು.
ಇಲ್ಲ ಅಯ್ಯೋ ಕುಡಿದು ಬಂದನ ಹಂಗದ ಅವ್ನು ಬಿಟ್ಟು ಬಿಡು. ಹಂಗೈತೆ ಅಲ್ಲ.
ಆಯ್ತಾರಪ್ಪ, ಅಳಲ್ಲ. ನೀವ್ ಏನನ್ನ ಕನಸ್ ಕಂಡಿರಿ, ನಿಮ್ಮನ್ನರ ಚಂದಾಗ ಉದ್ಧಾರ ಮಾಡ್ತೀನಿ ನಾನು. ಆತ ಹಾಳಾಗೋದ್ರ ಹಾಳಾಗ್ ಹೋಗಲ್ಲ ಕಲ್ಲೇ. ಓ ಇದು ಊಟ ಪಾಠ ಏನೂ ಇಲ್ಲ, ಈಗ ನೀರ್ ಕುಡಿದ್ ಮಕ್ಕರ್ಯ ಎಲ್ಲ ಮಾಡ್ಕೊಂಡ್ ಬಂದನತ. ಸರ್ ನೀರ್ ಕುಡೀರಿ ಮಕ್ಕರಿ. ಮಕ್ಕರಿ.
ಮರುದಿನ.
ಯಾವ ಸಾಲಿ ಹೋಗ್ತಿ?
ಸಾಲಿಗೆ ಹೋಗ್ಬರಪ್ಪ, ನಾ ಒಂದಿಟ್ ನಿಮ್ಮ ಅಮ್ಮನ ಮನೆಗೆ ಹೋಗ್ಬರ್ತೀನಿ.
ಯಾವ ನಾನು ಬರ್ತೀನಿ ಬೇ.
ಏನಾನ ದೊಡ್ಡ ದೊಡ್ಡ ಕನಸು ಕಟ್ಕೊಂಡಿ, ಇದ ನಿನ್ ಕನಸು, ನಡಿ ಸಾಲಿಗೆ.
ಯಾವತ್ತ ಬರ್ತೇವೆ? ನಾಳೆ ಬರ್ತೇವೆ.
ಇವತ್ ಬರ್ತೀನಿ, ನೀವು ಸಾಲಿಂದ ಬರ್ಲಿ ಬರ್ತೀನಿ. ಚಂದಾಗ ಸಾಲ್ಯಾಗ ಹೋದ್ರಿ ಏನಾರ ಕಂಪ್ಲೇಂಟ್ ಬಂತಂದ್ ನೋಡಿ ನಿಮ್ಮನ್ನ.
ಮತ್ತೊಂದು ಪಾತ್ರದಲ್ಲಿ ಕುಡುಕನ ಮಾವನಾಗಿ.
ಗಿರ್ಜಾ, ಏ ಗಿರ್ಜಾ,
ಏನ್ರಿ?
ಅಲ್ಲಿ ಹೊರಗೆ ಯಾರ ಬಂದಂಗ ನೋಡೋದು.
ಯಾರೇನ್ ನೋಡ್ತೀನಿ ತಡ್ರಿ. ಗಿರ್ಜಾ ಗಿರ್ಜಾ ಅಂತ ಕೀರ್ಬೇಡ್ರಿ. ಆಯ್ತು. ಏನ್ ಮಗಳೇ, ಹೇಳಾರ ಕೇಳಾರ ಬಂದ್ಬಿಟ್ಟಿ?
ಸ್ವಲ್ಪ ಕೆಲಸ ಇತ್ತೇವ, ಅದಕ್ಕ ಬಂದೀನಿ.
ಏನಿತ್ತವ?
ಯಾರವ್ರು?
ಮಗಳು ಗಂಗಾ ಬಂದಿದ್ದಾಳ್ರಿ.
ಬಾದೆ ಒಳಗ್ ಬಾ.
ಏನಾಯ್ತಪ್ಪ ಬರಕ್ ಒಳಗ ನನ್ನ ಜೀವನನ ಸರ್ವನಾಶ ಮಾಡಿಟ್ಟಿರಲ್ಲ ನೀವು.
ಹಂಗ್ಯಾಕಂತೀವಿ, ಒಳಗರ ಬಾ. ಓಣನ್ ಮಂದಿ ನೋಡಿದ್ರಿ ಅಂತಾರ, ಒಳಗ್ ಬಾ ಕುಂತ್ ಮಾತಾಡಮ್ಮ.
ಒಳಗ್ ಬಾರಿ ಮಗಳೇ. ಮೊಮ್ಮಕ್ಕಳು ಹಳೆಯದರ ಎಲ್ಲಿದ್ದಾರೆವ?
ಅವ್ರನ್ನ ಸಾಲಿ ಕಳಿಸ್ ಬಂದೀನಿ ಅವ್ವ.
ಕರ್ಕೊಂಬರಕ್ಕಿಲ್ಲ, ಇವತ್ತೊಂದ್ ದಿವ್ಸ ಇದ್ದಕ್ಕಿದ್ರು.
ಇಲ್ಲಪ್ಪ, ಸಾಲಿಗೆ ಹೋಗ್ತೇನಂದ್ರ ಅದಕ್ಕ ಸಾಲಿ ಬಿಟ್ಟು ಬಂದೀನಿ ಅವ್ರನ್ನ. ಮತ್ತೆ ಸಾಲ್ಯಾಗ ಟೀಚರ್ ಬೈತಾರ.
ಹಳೆ ಎಲ್ಲಿದ ನನ್ನ ಹಳೆ?
ಅಳಿಯ ಏನ್ ಕೇಳ್ತಿ ಬಿಡಪ್ಪ ನೀನು,
ಏನಾತವ ಹಂಗ್ಯಾಕಂತಿ?
ಎಲ್ಲ ನನ್ ಬಾಳೆನ ಹಾಳ ಮಾಡಿಟ್ಟಿರಲ್ಲ ನೀವು ಎಲ್ಲಾರು ಕುಡ್ಕ್ಯಂದು.
ಎದಕ್ ಅಳ್ತೀವ, ಏನಾತಂತ ಹೇಳು. ಹಿಂಗ ಹತ್ಕಂತ ಕುಂತ್ರಿ ಏನ್ ಗೊತ್ತಾಗತ್ತಾವ ಹೇಳ, ಒಂದ್ ಸ್ವಲ್ಪ ಪರಿಹಾರ ನೋಡಮ್ ನಾವು.
ದಿನ ಕುಡಿಯೋದು ಒಡದ್ ಬರೋದು ಎಲ್ಲ ಮಾಡ್ದ ನೋಡ್, ಮುಂದಿನ ತಾಳಿ ಕಿತ್ಕೊಂಡ್ ಹೋಗ್ಯ ನಂದು.
ಯಾರು ಕುಡಿತಾರ?
ನೀನ್ ಅಳಿಯ.
ಅವ ಕುಡಿಯೋದ್ ಕಲ್ತ್ನಾ?
ಹ್ಞೂ
ಎಷ್ಟ್ ದಿವಸ ಆಯ್ತು ಕುಡಿಯೋದ್ ಕಲ್ತು?
2 ತಿಂಗಳಾತು, ಈಗ ಒಂದ್ ವಾರ ಆತು. ಭಾಳ ಮಿಕ್ ಕುಡಿಯಾಕತ್ತಾನ. ಎಲ್ಲ ಮನೆ ಸಾಮಾನೆಲ್ಲ ಇದು ಮಾಡ ತಗೊಂಡೋಗಿ ಮಾರಿ ಮಾರಿ ಕುಡಿದು ಕುಡಿದು ಬಂದು ಎಲ್ಲಾರನ್ನು ಹೊಡ್ಯೋದು ಬಡಿಯೋದು ಮಾಡ್ತಾನೆ.
ಫೋನಾರ ಹಚ್ಚಕ್ ಬರಲ್ಲ.
ಯಾವ ಫೋನ್ ಹಚ್ಚಂದ್ಯಪ್ಪ, ಫೋನನ್ನು ಮರ್ಕೊಂಬಂದು ಕುಡ್ದು ಎಲ್ಲ ಇದು ಮಾಡ್ಯಾನ.
ಮಗಳ ಮನೇನು ಫೋನ್ ತಗೊಂಡ್ರೆ ಹಚ್ಬೇಕಿಲ್ಲ ಮಗಳ.
ಮಗ್ಳ ಮನ್ಯಾಗ ಫೋನ್ ತಗೊಂಡ್ ಹಚ್ಚಕ್ ಹೋದ್ರ ಮತ್ತೆ ಅವ್ರಿಗೆ ಕಾಟ ಕೊಡ್ತಾನ ಅಂತ ಆತತಾನಂತ.
ಇದಕ್ಕೊಂದ್ ಏನಾರ ಪರಿಹಾರ ಹುಡುಕಮ್ಮ.
ಆ ಬಾಡೇನ್ ಮಗ ನನ್ನ ಮಗಳಿಗೆ ಕೊಟ್ಟು ಬಾಳ ಮೋಸ ಆಗೈತಿ. ಆ ಬಾಡೇನ್ ಮಗ ಕುಡಿಯೋರಿಗೆ ಏನ್ ಮಾಡ್ಬೇಕಂತ ಗೊತ್ತಿಲ್ಲ. ನೀನ್ ಅಂತ ಕುಡಿಯೋವಿದ್ದ ಇದ್ದಂದ್ರೆ ಕೊಡ್ಬಾರ್ದಿತ್ತು, ನಾನು ನೋಡಿ ಕೊಟ್ಟಿದ್ದೆ.
ಯಾರ್ ನೋಡ್ಕೊಟ್ಟೇವ ಎಲ್ಲ ನೋಡೇ ನೋಡೇ ಕೊಟ್ಟಿರ್ ನೀವೆಲ್ಲಾರು ನನ್ ಬಾಳೆ ಹಾಳು ಮಾಡಕ.
ಆಯ್ತವ, ಹೋಗಿ ಬರ್ತೀನಿ ನಾನು.
ಕೈಕಾಲು ಮಾರ್ಕಾರ ತಕೋಬೇ, ಊಟ ಮಾಡಿ ಹೋಗು.
ಕೈಕಾಲ್ ಮಾಡಿ ತಕೊಂಡ್ ನಾಷ್ಟ ಮಾಡಿ ನಾಷ್ಟ ತಿಂದು ಹೋಗ್ಬಾರ್ ಮಗಳು.
ಇಲ್ಲವ, ನಾ ಅಕ್ಕಿ ನಾ ಹುಡುಗರು ಸಾಲಿಂತ ಬರತ್ಲಿಗೆ ಬರ್ತಾವ ಅಂತೇಳಿನ ಹೋಗಿ ಬರ್ತೀನಿ.
ಬುತ್ತಿ ಯಾರು ಕಟ್ಕೊಂಡು ಹೋಗ್ಬಿಡ್ರು ಉಂತಾವು.
ಯಾವ ಬುತ್ತಿನೂ ಬೇಡ, ಏನೂ ಬೇಡ ನಿಮ್ಮ ಮನೆಯಿಂದ.
ರೀ ಮಗಳ ಬಾಳ ಏನು ಚಲೋನೇ ಇಲ್ಲ ಅಲ್ರಿ, ಏನ್ ಮಾಡ್ಬೇಕಲ್?
ಗಿರ್ಜಾ ಅಕ್ಕ, ಗಿರ್ಜಾ ಅಕ್ಕ, ಏನ್ ಮಾಡಕತ್ತೆ ಅಕ್ಕ?
ಏನಿಲ್ ಬಾರೆ ಕುಂದ್ರ.
ಯಾಕ ಯಾಕ ಸಾಕ್ತದೆ ಅಲ್ಲ, ಯಾಕ ಏನ ಸಾಕ್ತದೆ ಅಲ್ಲ?
ಮಗಳ ಬಾಳೆ ಚಲೋ ಇಲ್ ಬಾರೆ ಯವ್ವ, ಏನ್ ಬಾಳ ಚಿಂತೆ ಬಿಟ್ಟೈತಿ.
ಅಂಥದ್ದೇನಾತ ಯಾಕ?
ಆಕಿನ್ ಗಂಡ ಕುಡಿಯೋದು ಬಡಿಯೋದು ಮಾಡ್ತಾನಂತೆ, ಮೊಮ್ಮಕ್ಕಳು ಬಡಿತಾನಂತೆ, ತಾನು ಹೆಂಡತಿನೂ ಬಡಿತಾನಂತೆ, ಕೊಳ್ಳನ್ ತಾಳಿನೇ ಕಸ್ಕೊಂಡೋಗ್ಯಾನಂತೆ ಅವ.
ಚಲೋ ಅದ ನನ್ ತಂಗ್ ಕೊಟ್ಟಲ್ಲ ಯಾಕ?
ಚಲೋ ಹೇಳ್ಕೊಟ್ಟೆ, ಆದ್ರ ಕುಡಿಯೋದು ಕಲ್ತಾನಂತೆ ಯವ್ವ, ಏನ್ ಮಾಡೋಕ ಬಾಡೇನ್ ಮಗ.
ಯಾರ ತಲಾರ ಕರ್ಕೊಂಡು ಹೋಗ್ಬೇಕಲ್ಲ ಯಾಕ?
ಅಂತಾರ ಯಾರು ಗೊತ್ತಿಲ್ಲ ಯವ್ವ, ನನಗೂ ಗೊತ್ತಿದ್ರ ಕರ್ಕೊಂಡ್ ಹೋಗ್ತಿದ್ದೆ.
ಯಾರ ತಾಲ್ ಕರ್ಕೊಂಡು ಹೋಗಿ ಭೇಟಿಯಾಗಿ ಬರ್ಬೇಕಲ್ಲವ.
ಏ ಅಂತಾರ ಯಾರೂ ಇಲ್ಲವ.
ಮೊನ್ನೆ ಮ್ಯಾಗಿನ ಮನೆ ಸಂಘ ಅಕ್ಕಂದ್ ನೋಡಿ, ಚಲೋ ಅದಾರ. ಮ್ಯಾಗಿನ ಮನೆ ಸಂಘ ಅಕ್ಕ ತನ್ನ ಗಂಡ ಕುಡಿತಿದ್ನಂತ ಚಲೋ ತಲೆ ಹೋಗಿ ಬಂದ್ರು, ಹೋಗಿ ಬರ್ಬೇಕಲ್ಲ ನೀವು.
ಅವ್ರು ಯಾವ ಊರಾಗ ಇರ್ತಾರೆ ಗೊತ್ತಿಲ್ಲವ ನನಗೆ.
ಇಲ್ಕಲ್ಲಾರ ಅಂತ ನೋಡಿ, ಮಾಂತಯ್ಯ ಅಜ್ಜಾರ ಅಂತ ನೋಡಿ, ಭೇಟಿಯಾಗಿ ಬರ್ಬೇಕಲ್ಲ.
ಅದೇ ಹೋಗಿ ಬರ್ತೀನವ. ಏ ಎದಕ್ಕ ಬಂದಿದ್ದೇವ?
ಸಕ್ರೆ ಕೇಳಕ್ ಬಂದಿದ್ದೇವ ಯಾಕ?
ನಾನಾ ಸಂಘ ಒಂದ್ ಗಂಡ ತಲೆ ಹೋಗಿ ಬರ್ತೀನಿ. ಬಸಪ್ಪಜ ಮೊನ್ನೆ ಯಾರು ಒಯ್ ಬಂದಿದ್ರ ಅಂತಲ್ಲೋ, ನೀವು ಕುಡಿಯಕತ್ತಿದ್ದೆ ಅಂತ ಬಿಡ್ಸ್ಯಾರಂತಲ್ಲ, ಯಾರು ಅವರು?
ಮಾಂತ ಅಜ್ಜಾರ ಬಂದಿದ್ರು.
ಯಾವ ಮಾತಾಡ್ತಾರ ಅವರು?
ಇಳ್ಕಲ್ದಾರ.
ಇಳ್ಕಲ್ದಾರ? ಈಗ ಇರ್ತಾರನ ಅವ್ರು ಹೋದ್ರ?
ಹೋಗಿ ಹೋಗಿರ್ತಾರೆ.
ಆಯ್ತಾ, ಹೋಯ್ ಬರ್ತೀರಿ. ನೀನು ಬರ್ಬೇಕಿತ್ತಪ್ಪ, ಒಂದ್ ಸ್ವಲ್ಪ ನಮ್ಮ ಮಾಹಿತಿ ಇದ್ದಿದ್ದಿಲ್ಲ ಏನು?
ಹೋಗಿ ಬಂದ್ಬಿಡು, ಹೊಲ್ದಾಗ ದಗದ್.
ಆಯ್ತಾ.
ತಡಿ, ಇಲ್ಲ ಐತೆ ತಡಿ, ವಿಡಿಯೋ ಐತೆ.
ಶರಣ್ರಿ ಅಪ್ಪ.
ಹಾ ಶರಣ್ರಿ ಶರಣ್ರಿ, ಏನಾಗ್ಬೇಕಿತ್ರಿ?
ನಮ್ಮ ಹಳೆದಾರ ಏನ ಕುಡಿಯೋರ್ ಕಲ್ತಾರಂತ್ರಿ, ಹೆಂಗಾರ ಮಾಡಿ ಬಿಡಿಸೋದ್ ಮಾಡ್ರಿ ಅಜ್ಜಾರ, ನಿಮ್ ಕಡೆನೇ ಐತಲ್ಲ.
ಹೌದಾ ರೀ?
2 ತಿಂಗಳಾತಂತ್ರಿ ಕುಡಿಯೋದ್ ಕಲ್ತು, ಒಂದ್ ವಾರ ಅತಿ ಮಿಕ್ಕಿ ಕುಡಿಯಕತ್ತಾನಂತ. ನಿನ್ನೆ ಬಂದು ತಾಳಿಗೆ ಹರ್ಕೊಂಡು ಏನಂತ ಕೊಳ್ಳಂದು ಒಂದ್ ಸ್ವಲ್ಪ ನೋಡ್ರಿ ಅಜ್ಜಾರ, ಇದಕ್ಕೆ ಪರಿಹಾರ ಹುಡುಕ್ರಿ.
ಹೌದಾ? ನಾ ಈ ಸಮಸ್ಯೆ ಪರಿಹಾರ ಹುಡುಕ್ತೀನಿ, ನೀವು ಚಿಂತೆ ಪಡಕ್ ಹೋಗ್ಬೇಡ್ರಿ, ನಾನು ನೋಡ್ತೀನಲ್ಲ.
ಹ್ಞೂನ್ರಿ ಅಜ್ಜಾರ, ನಿಮ್ಮಿಂದ ಎಲ್ಲ ಆಗಿದ್ದು,
ಹಾಂ ಹಾಂ.
ನಿಮ್ಮಿಂದ ಎಲ್ಲಾರು ಒಳ್ಳೇದಾಗ್ಲಿ ಅಜ್ಜಾರ.
ಹಸಿದ ಒಡಲಿಗೆ ಉಣಿಸಿ ಸಲುಹಿದ ಪೂಜನೆ.
ಚಿತ್ತರಗಿ ಇಳಕಲ್ಲ ಮಠಗಳ ಪರಮ ತೇಜೋ ಮೂರ್ತಿಯೇ.
ಚಿತ್ತರಗಿ ಇಳಕಲ್ಲ ಮಠಗಳ ಪರಮ ತೇಜೋ ಮೂರ್ತಿಯೇ.
ಚಿತ್ತವಿರಿಸಿ ಶ್ರವಣ ಮಾಡುವೆ ಕರುಣಿಸಯ್ಯ ಸ್ವಾಮಿಯೇ.
ಚಿತ್ತವಿರಿಸಿ ಶ್ರವಣ ಮಾಡುವೆ ಕರುಣಿಸಯ್ಯ ಸ್ವಾಮಿ.
ತಾಯಿ ಭಿಕ್ಷಾನ್ ದೇಹಿ, ತಾಯಿ ಭಿಕ್ಷಾನ್ ದೇಹಿ.
ಏನ್ರಿ ಇದು ತೋರಿ, ಅಕ್ಕಿ ತೋರಿ.
ಅಕ್ಕಿ ನೀಡ್ಸೋಣ.
ಮತ್ತೇನ್ ಬೇಕು ಹೇಳ್ರಿ, ನಾವು ಬಡ್ರದೀವಿ ನೋಡ್ರಿ.
ಬೇಡ ತಾಯಿ ನನಗೆ.
ಮತ್ತೇನ್ ಬೇಕು ಹೇಳ್ರಿ ನಿಮ್ಗೆ, ತಡ್ರಿ ಬಂದ್ ತಡ್ರಿ. ತರ್ರಿ, ನಾವು ಬಡ್ರದೀವಿ, 5 ರೂಪಾಯಿ ಐತ್ ನೋಡ್ರಿ, 5 ರೂಪಾಯಿ ತೊಗೊಂಡೋರಿ.
ನಾ ದುಡ್ಡು ಹಣ ಏನು ತಗೊಳ್ಳೋದಿಲ್ಲ.
ಕಾರ್ಡ್ ಬ್ಯಾಡ ತೊಗೊಂಡೋರಿ.
ರೇ ಏನ್ ಬೇಕ್ರಿ ನಿಮಗ?
ನನಗೆ ದುಡ್ಡು ಹಣ ಆಸ್ತಿ ಏನು ಬೇಡ.
ಏನ್ ಬೇಕ್ರಿ?
ನನಗೆ ನಿಮ್ಮ ದುಶ್ಚಟಗಳನ್ನು ನೀಡಿ.
ಹಾ, ದುಶ್ಚಟಗಳ ರೀ?
ಹಾ ರೀ.
ಈಗಿನ ಕಾಲದಾಗ ರೊಕ್ಕಕ್ಕೆ ಹೆಣ ಸದ್ಯ ಬಾಯ್ ಬಿಡ್ತಾವ, ನೀವು ದುಶ್ಚಟ ಬೇಕಂತಾರಲ್ರಿ ಅಜ್ಜರ. ಈಗಿನ ಕಾಲದಾಗ ರೊಕ್ಕಕ್ಕೆ ಹೆಣ ಸದ್ಯ ಬಾಯ್ ಬಿಡ್ತಾವ, ನೀವು ದುಶ್ಚಟ ಬೇಕಂತಾರಲ್ರಿ, ರೊಕ್ಕ ಬೇಡ ಅಂತೀರಲ್ರಿ ಅಜ್ಜರ.
ಇನ್ನು ಮುಂದೆ ನೀವು ದುಶ್ಚಟಗಳಿಗೆ ಒಳಗಾಗದೆ ನನಗೆ ನಿಮ್ಮ ದುಶ್ಚಟಗಳನ್ನು ದಾನ ಮಾಡಿ.
ಅಜರ ನನ್ನ ತಪ್ಪಾಗೈತ್ರಿ, ಇನ್ಮೇಲೆ ಒಟ್ಟ ನಾನು ಕುಡಿಯೋದು ಸಿಗರೇಟ್ ಸೇದೋದು ಎಲ್ಲ ಬಿಡ್ತೇನೆ.
Train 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 post ಬಂತು.
ಏನದು ತೆಗೆದ್ ನೋಡು.
ಆಯ್ತವ.
ಏನದು?
ಯವ್ವ, ನಿಮ್ಮ ಮನೆ ಕಷ್ಟ ಎಲ್ಲ ಪರಿಹಾರ ಅದು. ಇನ್ನಾಗಿಂದ ನಿಮ್ಮ ಮಕ್ಕಳಿಗೆ ಜಾಬ್ ಬಂದೈತಿ. ನಿಮ್ಮ ಮನೆ ಕಷ್ಟಗಳೆಲ್ಲ ದೂರ ಆಗ್ತಾವ. ಇನ್ನಾಗಿಂದ ನೀವು ಏನು ಕಷ್ಟ ಪಡ್ಬೇಕಾಗಿಲ್ಲ. ನೀವು ಇನ್ಮ್ಯಾಗಿಂದ ಚೆನ್ನಾಗಿರ್ಬೋದು, ನಿಮ್ಮ ಮನೆ ಚಂದ ಇರುತ್ತೆ.
ಹಾ, ಹೌದಾ? ಇಂಥದಂತ ಏ ಬಾ ಚಲೋ ಆತ್ ನೋಡವ ನಮ್ಗ. ಚಂದಾಗ ನೀವು ಕನಸು ಕಟ್ಟಿದ್ ನೆರವೇರಿಸಿರಲ್ಲವ, ನನಗ ಅಷ್ಟ ಸಾಕ್ ನೋಡ್, ಮತ್ತೇನೋ ಬೇಡವ ಯವ್ವ ನನಗ.
ಏನ್ ಮಾಡಕತ್ತೀರಪ್ಪ ಮಕ್ಕಳ? ಕುಂತ್ರಪ್ಪ ಹೋದ್ರಿ ಚಲೋ ಹೊತ್ನ್ಯಾಗ ಹೋದ್ರ?
ಯಪ್ಪ, ನೀ ಕೇಳಾಕತ್ತಿ ಹಿಂಗ?
ಹ್ಞೂ, ನಾವ ನಾ ಕುಡಿಯೋದು ಬಿಟ್ಟಿನಿ ಈಗ.
ಯಪ್ಪ, ನೀ ಕರೆ ಹೇಳಕತ್ತಿ?
ಹ್ಞೂ.
ಯಪ್ಪ ತಡಿ, ಮೊದಲು ದೇವ್ರಿಗೆ ದೀಪ ಹಚ್ತೀನಿ ತುಪ್ಪದ.
ಏನು ಓದಕತ್ತಿಯಪ್ಪ? ಚಂದಾಗ ಓದ.
ಯಪ್ಪ, ಕುಡಿಯೋದು ನೀ ಬಿಟ್ಯಾ?
ಹಾಂ, ಬಿಟ್ಟಿ ನೋಡಿ.
ಯಾವ ಕುಡಿಯೋದು ಬಿಡ ನಂಗೆ.
ಅಪ್ ಕುಡಿಯೋದ್ ಬಿಟ್ನಾ? ಏ ಬಾ ಚಲೋ ಆತ್ ನೋಡಪ್ಪ ನಮ್ಗ. ಸಕ್ರಿ ತಂದಾಕ್ತೀನಿ ತಡಿಯಪ್ಪ. ಸಕ್ರಿ ಸಕ್ರಿ ತಿಂದ್, ಸಕ್ರಿ ತಿಂದ್ ಬಾ ಖುಷಿ ಆತ್ ನೋಡಪ್ಪ ನನಗ. ರೀ, ನೀವು ಕುಡಿಯೋದ್ ಬಿಟ್ಟೆ ಯಾರೀ?
ಹ್ಞೂ, ಕುಡಿದು ಬಿಟ್ಟಿನಿ.
ಬಾ ಚಲೋ ಆತ್ ನೋಡ್ರಿ ನಮ್ಗ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ.